ನ್ಯಾಯತನ್ ಕೊಟ್ಲೋ ಕಲ್ಲನ ತಂಗೊಳಗಡೆ ಬಿಟ್ನಾ ತಪ್ಪಾಗಿದೆ ಪೊಲೀಸರಿಂದ ದಯವಿಟ್ಟು ಇಷ್ಟೇ ಬಂತು ಕಾಲ್ ಬೇಕಾದ್ರೆ ಇಟ್ಕೊಳ್ತೀನಿ ಸತ್ಯ ಮಾತ್ರ ಮಾತಾಡಿ ನೀವು ಪೊಲೀಸ್ ಭಾಷೆನಲ್ಲಿ ಇಲ್ಲೂ ಸದೋದ್ರನ್ನೆಲ್ಲ ಹೇಳ್ಬಿಡಿ ಸತ್ಯ ಮಾತ್ರ ಮಾತಾಡಿ ಐದೇ ತಾರೀಕು ಪಿ ಎಫ್ ಮಾಡ್ತಿರಂತೂ ಪದ್ಧತಿ ಇದೆಯಾ ತಪ್ಪನ್ನ ಸರಿ ಮಾಡ್ಕೊಳ್ಳಿ ಯಾವ್ದು ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಿ ನ್ಯಾತನ್ ಕೊಟ್ಲೋ ಕಲ್ಲನ ತಂಗೊಳಗಡೆ ಬಿಟ್ನಾ ತಪ್ಪಾಗಿದೆ ಪೊಲೀಸರಿಂದ ದಯವಿಟ್ಟು ನಾವು ನೀವು ಹಂಗೆ ಇದ್ರೆ ನಾಶವಾಗೋಬಿಡ್ತೀರಾ ಪೊಲೀಸರು ಇಂತಹ ಅಲ್ಕಾ ಕೆಲಸಗಳನ್ನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇದೆ ಏನ್ ಯಾವ ನಾಯಿ ನರಿ ಅವ್ನ ಕಡೆ ಗೂಂಡಾಗಳು ಮಾಡಿದಕ್ಕೆ ಇವತ್ತು ಜೈಲಲ್ಲಿ ಇದ್ದಾನೆ ಸಂಬಳದಲ್ಲಿ ಬದುಕಿ ಹಲ್ಕಾಗಲತ್ತೆ ಲುಚ್ಚಾಗತ್ತೆ ಮಾಡ್ಬೇಡಿ ಯಾರೇ ಆಗಲಿ ಅವ್ನು ಯಾವನೇ ಇರಲಿ ಅಲ್ಲೊಬ್ಬ ಜಯನಗರದಲ್ಲಿ ನಾವ್ ಕಂಪ್ಲೇಂಟ್ ಕೊಟ್ರೆ ಆ ರಾಮಲಿಂಗಾರೆಡ್ಡಿ ಕಡೆ ಗೂಂಡಾಗಳು ನಮ್ಮನ್ನ ಹೊಡೆದು ನಮ್ಮ ಫೋನ್ ಎಲ್ಲ ಕಿತ್ಕೊಂಡು ಹೋದಾಗ ಕಂಪ್ಲೇಂಟ್ ಕೊಟ್ರೆ ಆ ಫೋನ್ ಅನ್ನ ಎಲ್ಲೋ ತಮಿಳುನಾಡಲ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟ ಅಲ್ಲಿ ಒಬ್ಬ ಅಯೋಗ್ಯ ಪೊಲೀಸ್ ಆಫೀಸರು ಚರಂಡಿಲ್ ಸಿಕ್ತು ತಿಲಕ್ ನಗರ ಚರಂಡೀ ಸಿಕ್ತು ಅಂದ್ಬಿಟ್ಟ ನಮ್ಗೇನ್ ಗೊತ್ತಾಗಲ್ವಾ ದಟ್ರ ನಾವು ಎಲ್ಲ ಬಂದಿದೆ ನಮ್ಗೆ ಮಾಡ್ಕೊಂಡಿದ್ದೀವಿ ಸ್ಟೇಷನ್ ಅಲ್ಲೇ ಅಲ್ವಾ ನಿಮ್ ಸ್ಟೇಷನ್ ಎಲ್ ಸಿಕ್ತು ನಿಮ್ಗೆ ಹೇಳಿ ನೂರಲ್ಲ ಹೇಳಿ ಪ್ಲೀಸ್ ದಯವಿಟ್ಟು ಮಂಜುನಾಥ್ ಹಂಗ ಕೇಳ್ತಿರೋದು ಇಷ್ಟೇ ಅವ್ರಿಗೆ ಮೂವತ್ತೊಂದನೇ ತಾರೀಕು ಕರೆಸಿ ನೀವು ಇವೆಲ್ಲ ತೋರಿಸಿದ್ರಲ್ಲ ಎಲ್ ಸಿಕ್ತು ಸರ್ ನಿಮ್ಗೆ ಆರೆ ಈಗ ಅವರಿಬ್ಬರು ಕೂಡ ಮಾತಾಡ್ತಿದ್ದಾರೆ ಅಂತ ಹೇಳಿದ್ರು ಮಾತಾ ಯಾರು ಕಂಪ್ಲೇಂಟ್ ಬಂತು ಕಂಪ್ಲೇಂಟ್ ಬಂದ ಮೇಲೆ ಅಣ್ಣಾ ನೀನು ಮಾತಾಡಬೇಡ ಇಲ್ಲ ನೀನು ಮಾತಾಡೋ ಹಾಗಿದ್ರೆ ಆಗಿರಲ್ಲ ಹೇಳ್ತೀನಿ ನಾನ್ ಬಂದಾಗ ನಾನು ಯಾರ್ಗಾದರೂ ಮಾತಾಡಿ ಕೇಳಿದ್ರೆ ಅವರು ಮಾತ್ರ ಹೇಳಿ ಈಗ ನಾಗರಾಜ್ ಅವರು ಕಂಪ್ಲೇಂಟ್ ಬಂತು ಕಂಪ್ಲೇಂಟ್ ಯಾಕೆ ಕೊಟ್ಟರು ಸರ್ ಯಾವತ್ತು ಬಂತು 30 ಕಂಪ್ಲೇಂಟ್ ಅವರು ಕೊಟ್ಟಿದ್ದಾರೆ ಏನಂತ ಯಾಕೆ ಕೊಟ್ಟಿದ್ದಾರೆ ಹಣಕ್ಕೆ ಮಾಡಿದ್ರು ಕೊಟ್ಟಿದ್ದಾನ ಯಾವತ್ತು ಕೊಟ್ಟಿದ್ದಾರೆ ಮನೆ ಈಗ ಅಲ್ಲಿ ಆಗಿದೆ ವಾಸ ಕೇಳಿ ಕೂತಿ ಇವರು ಅವ್ರಿಗೆ ನೋಡಿ ವಾಸ ಹೊಸಮನೆ ಮಾಡಿರೋ ತಿಳ್ಕೊಂಡಿದ್ದಾರೆ ಅವ್ರ ನಡುವೆ ಏನಿತ್ತು ನಮ್ಗೆ ಅದು ಗೊತ್ತು ಗೊತ್ತಿಲ್ಲ ಕಂಪ್ಲೇಂಟ್ ಬಂತು ಕಂಪ್ಲೇಂಟ್ ಬಂದಾಗ ಇವ್ರ ಕಡೆ ಅವ್ರೇನಂತ ಕಂಪ್ಲೇಂಟ್ ಕೊಟ್ಟಿದ್ರು ನಿಮಗೆ ಅವರು ನಮ್ಮ ಮನೆಗೆ ಬಂದು ಅವ್ರು ಮನೆಗೆ ಬಂದು ಸೇರ್ಕೊಂಡಿದ್ದಾರೆ ಮನೆಗೆ ಬಂದು ಸೇರ್ಕೊಂಡಿದ್ರೆ ಸೇರ್ಕೊಂಡಿದ್ರು ಇವ್ರು ಆಲ್ರೆಡಿ ಸೇರ್ಕೊಂಡಿದ್ರೆ ಈ ಕಳತನ ಮಾಡೋದಿಕ್ಕೆ ಅವ್ರಿಗೆ ಅಧಿಕಾರ ಇದೆಯಾ ಅದು ಆ ಮನೆಗ್ ಬಂದ್ ಸೇರ್ಕೊಂಡು ಈಗ ಕಡತನ ಆಗಿದೆ ಅನ್ನೋದು ಇನ್ವೆಸ್ಟಿಗೇಷನ್ ನಿಮ್ಗೆ ಈ ಹೇಳಿ ಏನ್ ಬಂತು ಹೇಳಿ ಅಲ್ಲ ದಯವಿಟ್ಟು ನೀವು ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ ಕಾಲ್ ಬೇಕಾದ್ರೆ ಹಿಡ್ಕೊಳ್ತೀನಿ ಸತ್ಯ ಮಾತ್ರ ಮಾತಾಡಿ ಅಲ್ವಾ ಸತ್ಯ ಮಾತ್ರ ಮಾತಾಡಿ ನಿಮಗೆ ಜನರ ಶಾಪ ದೇವರ ಶಾಪ ಎಲ್ಲಾ ತಟ್ಟುತ್ತೆ ನೀವು ಬೇರೆ ಯಾವ್ದೋ ಲೋಫರ್ಗಳು ಲುಚ್ಚಾಗಳು ಅಥವಾ ಇನ್ನೊಬ್ಬರದ್ದು ಯಾರ್ದೋ ಇನ್ನೆಂದ್ ಏನೋ ಮಾಡ್ಕೊಂಡು ಅಥವಾ ಸಪೋರ್ಟ್ ನಿಲ್ಲೋದ್ ಬೇಕಾಗಿಲ್ಲ ನನಗೆ ಬೇಕಾಗಿರೋದು ನೀವು ಸತ್ಯ ಮಾತ್ರ ಮಾತಾಡ್ಬೇಕು ನೀವು ಪೊಲೀಸ್ ಭಾಷೆ ನಲ್ಲಿ ಬೇರೆ ಬೇರೆ ಕಡೆ ಮಾತಾಡಿದಾಗ ನೀವು ಮಾತಾಡ್ಬೇಕಾದ್ರೆ ನಾನು ಸತ್ಯ ನೆಡ್ಕೊಂಡಿದ್ದೀವಿ ನಾವು ಸತ್ಯ ನೆಡ್ಕೊಂಡಿದ್ದೀವಿ ನೀವು ಮಾತಾಡೋದು ನಾನು ಮಾತಾಡೋದ್ ನೀವಲ್ಲ ನೀವು ಪೊಲೀಸ್ ಭಾಷೆಯಲ್ಲಿ ಇಲ್ಲೂ ಸಲ್ಲದನ್ನೆಲ್ಲ ಹೇಳ್ಬಿಡಿ ಸತ್ಯ ಮಾತ್ರ ಮಾತಾಡಿ ನಿಮ್ಗೆ ಇಷ್ಟೆಲ್ಲ ಹೇಳಿದ್ಮೇಲೆ ನಾನ್ ಸಿಂಪಲ್ ಪ್ರಶ್ನೆ ನಿಮ್ಗೆ ಇದು ತಂದ್ಕೊಟ್ಟವ್ರು ಯಾರು ಅವನ್ ಹೆಂಗ್ ಬರ್ತಿದ್ರು ನೀವ್ ಅದನ್ನ ತನಿಖೆ ಮಾಡ್ಬೇಕಾಗಿತ್ತಲ್ಲ ಯಾರೇ ಆಗ್ಲಿ ನಿಮ್ಮ ಮನೇಲಿ ಹೋಗ್ಬಿಟ್ಟು ಯಾರೋ ತಂದ್ಬಿಟ್ಟು ನಾನೇ ನಿಮ್ಗೆ ಪ್ರಕರಣ ಮಾಡ್ಬಿಟ್ಟು ತಾನು ನಿಮಗೆ ಕೊಟ್ಬಿಟ್ರೆ ಪೊಲೀಸರು ಏನ್ ಹಾಕಿದೀರ ಪಿ ಎಫ್ ಹಾಕಿದೀರಾ ಹೆಂಗ್ ಹಾಕಿದ್ರಿ ಇನ್ವೆಸ್ಟಿಗೇಷನ್ ಮಾಡಿದ್ರಿ ನೀವೇ ಎಫ್ ಐಆರ್ ಯಾವ್ದು ಮಾಡಿದ್ರಿ ನೋಡಿ ಯಾವ್ದ್ ಮಾಡಿದ್ರೆ ಐದನೇ ತಾರೀಕು ಮಾಡಿದೀರಾ ಐದನೇ ತಾರೀಕು ಎಫ್ ಐಆರ್ ಮಾಡಿದ್ರೆ ಕಂಪ್ಲೇಂಟ್ ಕೊಟ್ಟಿರೋದು ಮೂವತ್ತನೇ ತಾರೀಕು ಮೂವತ್ತನೇ ತಾರೀಕು ಮೂವತ್ತೊಂದನೇ ತಾರೀಕು ಪ್ರಾಪರ್ಟಿ ತೋರಿಸ್ತೀರಾ ಐದನೇ ತಾರೀಕು ಪಿ ಎಫ್ ಮಾಡ್ತಿರಂತ ಹೇಳಿ ಯಾರು ಪದ್ಧತಿ ಇದೆಯಾ ಪದ್ಧತಿ ಕಾಣಿಸ್ತಿದ್ಯಾ ನಿಮಿಷ ಕೇಳಿ ಸರ್ ನನ್ ಒಂದ್ ನಿಮಿಷ ಕೇಳಿ ಸರ್ ಏನ್ ಕೇಳೋದು ತಪ್ಪು ಆಗ್ಬಿಟ್ಟಿದೆ ನಿಮ್ಮಿಂದ ತಪ್ಪನ್ನ ಸರಿ ಮಾಡ್ಕೊಳ್ಳಿ ಯಾವ ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸಿ ಮಾಡಬಾರದ ಅಕ್ರಮ ಮಾಡಿದ್ದೀರಾ ನೀವು ಅವನ ಜೊತೆ ಯಾವ ಜೊತೆ ಇದಾನಲ್ಲ ಅವನು ಅಷ್ಟೇ ಅವನಿಗೆ ಏನಾದ್ರು ಇದ್ರೆ ಕೋರ್ಟಲ್ಲೋ ಅಲ್ಲೋ ಡ್ಯೂಟು ನೋಡ್ಕೊಳ್ಬೇಕಾಯ್ತು ಮನೆಗೆ ಹೋಗಿ ನಾಲ್ಕು ಗಾಡಿ ತರ್ತಿರಲ್ವಾ ನೀವು ಎಲ್ಲಿ ನನ್ನ ಗಾಡಿ ನಿಲ್ಸ್ಕೊಳ್ತಿರಲ್ವಾ ಹೆಂಗ್ ತಂದ್ರಿ ಪ್ರೈವೇಟ್ ಪ್ರಾಪರ್ಟಿನ ಈತನ ಅನುಮತಿ ಇಲ್ಲದೆ ನೀವ್ ಹೆಂಗ್ ತಗೋಬೇಕು ಗಾಡಿ ನಿಲ್ಸ್ಕೊಂಡ್ರಿ ಇವ್ರದ್ದು ಇರದು ಗಾಡಿ ಸೀಸ್ ಮಾಡ್ಕೊಂಡು ಗಾಡಿ ತಗೊಂಡು ಸ್ಟೇಷನ್ಗೆ ಎಫ್ ಆರ್ ಆಗಿಲ್ಲ ಹೆಂಗ್ ತಂದ್ರಿ ನೀವು ನಿಮ್ ಸ್ಟೇಷನ್ ಹೆಂಗ್ ಬಂತು ಗಾಡಿ ಅಂತ ಕೊಟ್ಟರು ಕಲ್ಲನ್ನ ತಂದು ಒಳಗಡೆ ಬಿಟ್ನಾ ಇಷ್ಟೇ ಸಿಂಪಲ್ ಸಿಂಪಲ್ ಇಲ್ಲ ನೀವು ನೂರೊಂದ್ ಹೇಳಿ ನಿಮ್ಮ ಕಡೆಯಿಂದ ನಿಮ್ಮ ಕಡೆಯಿಂದ ಅವಕಾಶ ನಿಮ್ಮ ಕಡೆಯಿಂದ ನೋಡಿ ಸರ್ ಉಮೇಶ್ ಅವ್ರೆ ನಿಮ್ಮ ಕಡೆಯಿಂದ ನೀವು ಏನಪ್ಪ ಎಸ್ ಓ ಪಿ ಏನೋ ನಿಮ್ಮ ಸ್ಟ್ಯಾಂಡರ್ಡ್ ಆಪರೇಟಿವ್ ಪ್ರೊಸೀಜರ್ ಏನೇನೋ ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಇರುತ್ತಲ್ಲ ನೀವು ಪ್ರೋಟೋಕಾಲ್ ಪ್ರಕಾರ ಮಾಡೇ ಇಲ್ಲ ಸರ್ ನಾನು ಒಂದ್ ನಿಮಿಷ ಮಾತಾಡಕ್ಕೆ ಅವಕಾಶ ಕೊಡಿ ಸಿವಿಲ್ ಇದೆ ಡಿಸ್ ನೋಡಿ ಸಿವಿಲ್ ನೋಡಿ ಚಿನ್ನ ಸಿವಿಲ್ ಡಿಸ್ಪ್ಯೂಟ್ ಯಾವ್ದಾದ್ರು ಚಿನ್ನ ಮನೆಗ್ ಬಂದು ಯಾವ್ದಾದ್ರು ಇರ್ಲಿ ನಾವು ಬಾಡಿಗೆ ಇದ್ರು ನಮ್ಮ ಓನರ್ ಬಂದ್ಬಿಟ್ಟು ನಮ್ಮ ಕಿತ್ತ ಹೊಡೆದ ಕಳ್ಸಬೇಕಾಗತ್ತಾ ಸಿವಿಲ್ ಡಿಸ್ಪ್ಯೂಟ್ ಆಗುತ್ತಾ ಡಿಸ್ಪ್ಯೂಟ್ ನೀರ್ ಹೋಗ್ತೀರಾ ಮತ್ತೆ

ಐಮೂರ್ ಕೇಳ್ಕೊಳ್ತೀನಿ ರೀ ನಿಮಗೂ ಸೇರಿದಂತೆ ರಾಜೀದ್ ಪೊಲೀಸ್ ಹೇಳಿ ಸರ್ ಒಂದು ವಿಚಾರ ಹೇಳ್ತೀನಿ ಕೇಳಿ ಈಶ್ವರ್ ಕಡೂರು ಅಂತ ಅವರು ಜನಶ್ರೀ ಟಿವಿಲಿ ಇದ್ರು ಸುವರ್ಣದ ಇದ್ರು ಎಲ್ಲ ಇರ್ತೀವಿ ಅವರ ಅಕ್ಕನ ಗಂಡ ಆದ ಸ್ವತಃ ಅವರ ತಾಯಿಯ ತಮ್ಮ ಸೋದರ ಮಾವನಿಗೆ ಇವರ ಅಕ್ಕನ ಕೊಡಲಾಗಿರುತ್ತೆ ಅವರು ಎಲ್ ಎ ಜೈಲು ಮಂತ್ರಿ ಎಲ್ಲ ಇದ್ರಲ್ಲ ನಾರಾಯಣ ಸ್ವಾಮಿ ಅಂತ ಈಗ ಸೆಂಟ್ರಲ್ ಮಿನಿಸ್ಟರ್ ಆದ್ರಲ್ಲ ಚಿತ್ರದುರ್ಗ ಎಂ ಪಿ ಆಗಿ ನಾರಾಯಣ ಸ್ವಾಮಿ ಹತ್ರ ಪಿ ಆಗಿದ್ರು ಯಾರು ಈ ಪತ್ರಕರ್ತ ಈಶ್ವರ್ ಕಡೂರ್ ಅವರ ಸೋದ್ರ ಮಾವ ತಮ್ಮ ಅವರು ನಾಲ್ಕು ಜನ ಹಬ್ಬಕ್ಕೆ ಐದ್ ಜನ ಹಬ್ಬಕ್ಕೆ ಹೋಗ್ತಾರೆ ಇವರ ಈಶ್ವರ್ ಕಡೂರು ಜರ್ನಲಿಸ್ಟ್ ಮತ್ತೆ ಅವ್ರ ಹೆಂಡತಿ ಅಂದ್ರೆ ಮಾವನ ಮಗಳನ್ನೇ ಮತ್ತೆ ಇವ್ರ ಮದುವೆ ಆಗ್ತಾರೆ ಅಕ್ಕನ ಮಗಳನ್ನೇ ಬಂದಾಗ ನಿಂತಿರೋ ಮಾಡಿ ಸ್ಟಾರ್ಟ್ ಅಲ್ಲಿ ಅಪ್ಪ ಮಗ ಇಬ್ರು ಸಾಯ್ತಾರೆ ಅಮ್ಮ ಮತ್ತು ಮಗಳು ಉಳ್ಕೊಳ್ತಾರೆ ಡ್ಯಾಶ್ ಬೋರ್ಡ್ ಅಲ್ಲಿ ಸುಮಾರು ಎಷ್ಟೋ ಲಕ್ಷ ರೂಪಾಯಿ ಐದಾರು ಲಕ್ಷ ರೂಪಾಯಿ ಚಿನ್ನ ಇರುತ್ತೆ ಸತ್ತವ್ರು ಆಮೇಲೆ ಮತ್ತೆ ನಾನು ಹೇಳ್ತೀನಿ ಸತ್ತವ್ರು ಯಾರು ಅಂದ್ರೆ ಆವತ್ತಿನ ಒಬ್ಬ ಸಚಿವನ ಪಿ ಆಗಿದ್ದವರು ಅವರು ಸರ್ಕಾರಿ ನೌಕರ್ ಆಗಿರ್ತಾರೆ ಪಿ ಆಗಿರ್ತಾರೆ ಅಂದ್ರೆ ಡೆಪ್ಯೂಟಿ ಹೆಣ್ಣು ಮಕ್ಕಳು ಉಳಿತಾರೆ ಆಮೇಲೆ ಎರಡು ದಿವಸ ಮೂರು ದಿವಸ ಆದ್ಮೇಲೆ ಭರ್ತಾ ನಾವು ಹಬ್ಬಕ್ಕೆ ಹೋಗಿದ್ರು ದೀಪಾವಳಿಗೆ ಭರ್ತಾ ಬ್ಯಾಕ್ ಬೋರ್ಡ್ ಅಲ್ಲಿ ಚಿನ್ನ ಇತ್ತು ಅಂತ ಗೊತ್ತಿಲ್ಲ ಅಲ್ಲಿ ತಂದೆ ಯಾಕಂದ್ರೆ ಇವರು ಇಬ್ಬರು ಪ್ರಾಣ ಹೋಗ್ಬಿಡ್ತು ದೊಡ್ಡ ಇವ್ರು ಯಾರು ತಲೆ ಕೆಟ್ಟಿಲ್ಲ ನಾಲ್ಕೈದು ದಿವಸ ಆದ್ಮೇಲೆ ಪೊಲೀಸರು ಕೇಳಿದ್ರೆ ಪೊಲೀಸರು ಚಿನ್ನ ಇಲ್ಲ ಪನ್ನ ಇಲ್ಲ ಆಮೇಲೆ ಕೊನೆಗೆ ಇವರು ಅವರ ಮಂತ್ರಿಗಳಿಗೆ ಅವ್ರಿಗಿದ್ದ ಇನ್ಫ್ಲುಯೆನ್ಸ್ ಪತ್ರಕರ್ತರಾಗಿದ್ದ ಇನ್ಫ್ಲುಯೆನ್ ಬಳಸಿದ್ದಕ್ಕೆ ಅಲ್ಲಿಂದ ಲೋ ಫಾರ್ ಪೊಲೀಸರು ಚಿನ್ನ ಸರ್ ಐದು ಲಕ್ಷ ರೂಪಾಯಿ ಕೊಡ್ತೀವಿ ನಿನ್ನೆ ನಮ್ಮೂರಲ್ಲಿ ಸೂರ್ಯ ಸಿಟಿನಲ್ಲಿ ಅವನ್ ಯಾವನ ಒಬ್ಬ ಇನ್ಸ್ಪೆಕ್ಟರ್ ಚಿನ್ನ ರಿಕವರಿ ಮಾಡ್ಕೊಂಡಿದ್ದೆಷ್ಟು ಅದ್ರಲ್ಲಿ ಒಂದು ಕೆಜಿ ಗಟ್ಟಿ ಮಾಡಿ ಎಂಟ್ರಿ ಕೊಟ್ಟವನು ಪೊಲೀಸರು ಇದೇ ತರಕದ ಕೆಲಸವನ್ನ ತುಗಕ್ ಆಗಲ್ಲ ಅದಕ್ಕೆ ನಾವು ನಿಮ್ಮ ಹತ್ರ ಕೂತಿರೋದು ನೀವು ಹಂಗಿಲ್ಲ ಅಂತ ಒಂದಿದೀವಿ ನೀವು ಹಂಗೆ ಇದ್ರೆ ನಾಶವಾಗೋಬಿಡ್ತೀರಾ ಹಾ ನೀವ್ ಹಂಗಿಲ್ಲ ಅಂತ ಬಾಯಿಸ್ಕೊಂಡು ಹಾಕೋತಿ ನೀವ್ ಹಂಗೆ ಇದ್ರು ನಾವೇನ್ ಮಾಡಕ್ಕಾಗಲ್ಲ ನಾವು ಹೋರಾಟನ ಮಾಡೇ ಮಾಡ್ತೀರಿ ಪೊಲೀಸರು ಇಂತಹ ಅಲ್ಕಾ ಕೆಲ್ಸನ ಮಾಡ್ಕೊಂಡೇ ಬಂದಿದ್ದಾರೆ ಅನ್ನೋದು ಜನಕ್ಕೆ ಕಾಣಿಸ್ತಾ ಇತ್ತು ಮಾಡ್ಬೇಡ್ರಿ ದಯವಿಟ್ಟು ಟಾಕಿ ಬಟ್ಟೆ ಹಾಕೊಂಡಿದ್ದೀರಾ ರಕ್ಷಣೆ ಕೊಡ್ಬೇಕು ಯಾರೋ ನಮ್ಗೆ ಅನ್ಯಾಯ ಆಗಿದೆ ಮೋಸ ಆಗಿದೆ ಟಕಾಯತಿ ಆಗಿದೆ ಅಂದಾಗ ತಕ್ಷಣ ಹೋಗಿ ನೀವು ಜಾಗ ಸೆಕ್ಯೂರ್ ಮಾಡ್ಕೊಂಡು ಅವ್ರ ಸಿವಿಲ್ ಡಿಸ್ಪ್ಯೂಟ್ ಇನ್ನೊಂದು ಏನಾಗ್ಲಿ ಅವ್ರನ್ನೂ ಹೊರ್ಗಾಕ್ ಏನಪ್ಪ ಎಲ್ಲ ರಿಕವರ್ ಮಾಡ್ಬೇಕು ನೀವೇನ್ರಿ ಇವತ್ತು ರಿಕವರಿ ಮಾಡ್ಕೊಂಡಿದ್ದೀರಾ ಅವನಿಗೆ ಅವನ್ಗ ಕರೆಸಿ ಅವನ ಹತ್ರ ಹದಿಮೂರು ಲಕ್ಷ ದುಡ್ಡು ಇತ್ತಂತು ಅಂತ ಹೇಳ್ತಾರೆ ಆ ದುಡ್ಡು ಯಾಕಂದ್ರೆ ಅವ್ರು ಚಿನ್ನಾಭರಣ ವ್ಯಾಪಾರಿ ಮನೆ ದುಡ್ಡು ಇಟ್ಕೊಂಡಿರ್ತಾರೆ ಅದಕ್ಕೆ ಕಾನೂನು ಬದ್ಧವಾಗಿ ಇದ್ರು ಅದು ಬೇಕಾದ್ರೆ ನಿಮ್ಗೆ ಇಡಿ ಕಂಪ್ಲೇಂಟ್ ಕೊಡಿ ನಿಂಗತ್ರ ಹೆಂಗಪ್ಪ ಕ್ಯಾಶ್ ಬಂತು ಅಂತ ಅದೇ ಅಷ್ಟೆಲ್ಲ ಇದ್ದಾಗ ಈಗ ಅವ್ನ ಯಾವನೋ ಬಂದು ಮನೆಯಲ್ಲೂ ಕೂತ್ಕೊಂಡು ಇದಕ್ಕೆ ನಿಮ್ಗೆ ಎಲ್ಲೆಲ್ಲಿಂದನೋ ಸಿಗ್ಬಿಡ್ತು ಗಾಡಿಗಳು ಎಲ್ಲೆಲ್ಲಿಂದನೋ ಚಿನ್ನ ತಂದ ತಂದ್ಬಿಟ್ಟ ಅವ್ನು ಸಿವಿಲ್ ಡಿಸ್ಪ್ಯೂಟ್ಗೂ ಈ ತರ ಅವ್ನು ಯಾವನಿಲ್ಲ ಅವ್ನು ಒಳ್ಳೆಯನ ಇರಬಹುದು ಅವನಿಗೆ ಏನೋ ನಾನು ನಾನದನ್ ಕೇಳಲ್ಲ ಅವನಿಗೆ ನೀವು ನ್ಯಾಯ ಅನ್ಯಾಯ ಮಾಡಿದ್ ನಾನು ಹೇಳ್ತಾ ಇಲ್ಲ ಆ ಡಿಸ್ಪ್ಯೂಟ್ ನ ಬಗೆರ್ಸಿಕೊಳ್ಳೋ ರೀತಿನ ಇದು ಅವನು ಬಗೆಹರಿಸಿ ಬಗೆಹರಿಸಿರೋ ರೀತಿ ದುಂಡಾವರ್ತನೆ ಏನು ಇದು ಅಕ್ರಮಗಳು ಕಳ್ಳತನ ಡಕಾಯ್ತಿ ಅದಕ್ಕೆ ಸಾಥ್ ಕೊಟ್ಟಿರೋದು ಇದೇ ಸ್ಟೇಷನ್ ಯಾರು ಎಸ್ ಎಸ್ ಆಗಿದ್ದೀರಾ ತನಿಖಾಧಿಕಾರಿ ಆಗಿದ್ದೀರಾ ನೀವೇ ನೀವು ಕರ್ತವ್ಯ ಲೋಪ ಮಾಡಿದ್ದೀರಾ ಕಾನೂನು ಬದ್ಧವಾಗಿ ನೀವು ಈ ಪ್ರಕರಣವನ್ನು ಹೆಂಗೆ ವಿಲೇವಾರಿ ಮಾಡಬೇಕಾಗಿತ್ತು ಹಾಗೆ ಮಾಡಿಲ್ಲ ಇಷ್ಟೇ ನಾನು ಹೇಳ್ತಿರೋದು ನೀವು ಇದನ್ನ ಅವ್ರು ಹೋರಾಟ ಮಾಡ್ತಾರೆ ನಾವಿದ್ದೀವಿ ಇನ್ಯಾರ ಇನ್ಯಾರೋ ಬರ್ತಾರೆ ಆ ಮನುಷ್ಯ ಅದಿಲ್ಲ ಅಂದ್ರೂ ಬದುಕ್ತಾನೆ ಮಾಡ್ತಾನೆ ಆದ್ರೆ ನೀವು ಮಾಡಿದ್ ತಪ್ಪು ಮಾಡಿದ್ರೆ ನಿಮ್ಗೆ ಶಿಕ್ಷೆ ಆಗುತ್ತೋ ಇಲ್ವೋ ದೇವರ ನ್ಯಾಯಾಲಯದಲ್ಲಿ ಶಿಕ್ಷೆ ಆಗುತ್ತೆ ನನಗೆ ಗೊತ್ತಿದೆ ನನಗೆ ಅನುಭವ ಬಂದಿದೆ ನಮ್ಮ ಕೆ ಆರ್ ಎಸ್ ಪಾರ್ಟಿ ಮೇಲೆ ಕೈ ಮಾಡಿದವನು ಕೆ ಆರ್ ಎಸ್ ಪಾರ್ಟಿ ವಿರುದ್ಧವಾಗಿ ಮಾಡಿದವನು ಇಲ್ಲಲ್ಲ ಏನ್ ಯಾವ ತರಕ್ಕೆ ನಾಯಿ ನರಿ ಅವ್ನ ಕಡೆ ಗೂಂಡಾಗಳು ಮಾಡಿದಕ್ಕೆ ಇವತ್ತು ಜೈಲಲ್ಲಿ ಇದ್ದಾನೆ ಯಾರೋ ಪ್ರಜ್ವಲ್ ರೇವಣ್ಣ ನಮ್ಮವ್ರು ಕೆಲ್ ಮಾಡಿದ್ದಕ್ಕೆ ಅಲ್ಲ ಯಾರೋ ಬೊಮ್ಮಾಯಿ ಮಗ ಅವನ ಕಡೆ ಗುಂಡಾಗಳ ಮಾಡಿದ್ರು ಅವನ ಜೈಲಲ್ಲಿ ಇದ್ದಾನೆ ಯಾ ಅವಲ್ಲ ಸೋತೆ ಹೋದ ಈ ತರಕ್ಕೆ ಎಷ್ಟೋ ಜನ ನಮ್ಮ ಇತಿಹಾಸದಲ್ಲಿ ಇದೆ ಪೊಲೀಸರು ಅಷ್ಟೇ ಸುಳ್ಳು ಕೇಸ್ ಆಗ್ತಂತ ಪೊಲೀಸರು ಮತ್ತೆ ತಹಸೀಲ್ದಾರ್ಗಳು ಇವತ್ತು ಬಾಯ್ ಪಡ್ಕೊಳ್ತಾ ಇದ್ದಾರೆ ನಮ್ಮ ವಿರುದ್ಧವಾಗಿ ಪ್ರಕೃತಿನ ಪಾಠ ಕಲಿಸ್ತಾ ಇದೆ ನಾನು ಅದಕ್ಕಾಗಿ ಅದ್ರಲ್ಲಿ ನಂಬಿಕೆ ಇಟ್ಟಿವೆ ನೀವೇನ್ ಮಾಡಿದೀರಾ ನಿಜವಾಗ್ಲೂ ನಾನು ತುಂಬಾ ವಿಚಾರ ಮಾತಾಡಕ್ಕೆ ಇಷ್ಟ ಇಲ್ಲ ಅವ್ರೇನೇ ಹೇಳಿ ಯಾಕಂದ್ರೆ ನೀವೇನ್ ಮಾಡಿದ್ರು ಈಗ ಆರ್ ಆಗಿದೆ ಇನ್ನೊಂದಾಗಿದೆ ಅಂತ ಕೋರ್ಟ್ ನೋಡ್ಕೊಳ್ಳುತ್ತೆ ಆದ್ರೆ ನಾವು ಸಾರ್ವಜನಿಕರ ಸಮ್ಮುಖದಲ್ಲಿ ಹೇಳ್ತಾ ಇರೋದು ನೀವು ಮಾಡಬೇಕಾಗಿರುವಂತ ಪ್ರೊಸೀಜರ್ ಮಾಡಿ ದಯವಿಟ್ಟು ಹಿಂಗೆ ಮಾಡ್ಬೇಡಿ ಇನ್ನೊಂದು ಇನ್ನೊಂದು ಹೇಳ್ಬೇಕು ಅವ್ ಯಾವಂಗ್ ಬಂತು ಅಯೋಗ್ಯನಿಗೆ ಮುಖ್ಯಮಂತ್ರಿ ಪದಕ ಬಂತು ಮರಾಠೆ ಏನ ಹೆಸರು ಶಿವಕುಮಾರ್ ಸ್ವಾಮಿ ದೇವರಲ್ಲಿ ಇನ್ಸ್ಪೆಕ್ಟರ್ ಅವತ್ತು ಎಲ್ಲೋ ದಾರಿ ಹೋಗ್ತಿದ್ರೆ ಹೆಣ್ಮಗಳು ಯಾವ ಸರ ಕತ್ಕೊಂಡು ಹೋಗ್ಬಿಡ್ತಾರೆ ಕತ್ಕೊಂಡು ಅರ್ಧ ಸರ ಐ ಎಂ ಹತ್ರ ಇರುತ್ತೆ ಅರ್ಧ ಸರ ಅವನತ್ರ ಹತ್ರ ಕಳೆದ ಹತ್ರ ಹೋಗ್ಬಿಡುತ್ತೆ ಇವ್ರ್ ಕಂಪ್ಲೇಂಟ್ ಕೊಟ್ಟ್ಮೇಲೆ ಏನು ಆಗೋದಿಲ್ಲ ಆಮೇಲೆ ನಮ್ಮವರು ಮೇಲೆ ನೀವು ಉಮೇಶ್ ಈ ತರ ಏನು ಟೇಬಲ್ ಮೇಲೆ ಕುತ್ಕೊಂಡು ಅಲ್ಲಾಡಿಸ್ಕೊಂಡು ಅವ್ನ್ಗೆ ಯಾರ್ಗೆ ಸರ ಯಾರು ಕಳತನ ಮಾಡ್ಕೊಂಡಿದ್ರು ಅಮ್ಮ ಮತ್ತು ಮಗನ್ ಬಂದಾಗ ನನ್ ಸಾಹೇಬ್ರು ಅವನ್ ಯಾರು ಶಿವಕುಮಾರ್ ಅನ್ನೋರು ಬಹಳ ದೊಡ್ಡ ಮನುಷ್ಯ ಅವ್ರ ನಿಮ್ಮ ಬಹಳ ಪ್ರೀತಿ ಇತ್ತು ನಿಮ್ ಹತ್ತು ಗ್ರಾಮ ಹೋಗಿದ್ರೆ ಹನ್ನೊಂದು ಗ್ರಾಮ್ ಕೊಡ್ತಾ ಕೊಡ್ತಾ ಇದ್ರು ಅವ್ರು ಕೆ ಆರ್ ಎಸ್ ಪಾರ್ಟಿ ಅವ್ರ ಹತ್ರ ಯಾಕೆ ಹೋದ್ರಿ ಇವನ್ ಯಾವ್ ಹತ್ತು ಗ್ರಾಮ ಹೋದಾಗ ಹನ್ನೊಂದು ಗ್ರಾಮ್ ಕೊಡೋದಕ್ಕೆ ಕೆ ಆರ್ ಎಸ್ ಪಾರ್ಟಿ ಅವ್ರ ಹತ್ರ ಹೋಗಿದಾರೆ ಅನ್ಕೊಂಡು ಆ ಚಿನ್ನದ ಸರದ ಬದಲಿಗೆ ಬೇರೆ ಕೊಡ್ತಾನಂತೆ ಇವ್ನು ನಾವ್ ಕೇಳಿದ್ವಿ ಎಲ್ಲಾ ಫೇಸ್ಬುಕ್ ಇದೆ ಲೈವ್ ಅಲ್ಲಿ ಇದೆ ಅವನಂತವ್ರಿಗೆಲ್ಲಾ ಹೋಗಿ ಚಿನ್ನದ ಬದ್ಕ ಕೊಟ್ಟಿದ್ದಾರೆ ಅವ್ನ ಯಾವನ್ನ ಪರಾರೀಪ್ ಮಾಡ್ ಮನೆ ಅಲ್ವಾ ಅಲ್ವಾನ್ ಮಾಡ್ಕೊಂಡ ಅವನು ಪೊಲೀಸ್ ಲೋಕಾಯುಕ್ತ ರೇಡ್ ಆಗಿದೆ ತಪ್ಪಸ್ಕೊಂಡು ಓಡಾಕೊಂಡ ಅನುಪೂರ್ಣೇಶ್ವರಿ ಪರಾರಿ ಕುಮಾರ್ಗೆ ಮುಖ್ಯಮಂತ್ರಿ ಚಿನ್ನದ ಪಕ್ಷ ಅದು ನಾವೆಲ್ಲ ಸ್ವಲ್ಪ ಗದಲ ಮಾಡೋದ್ಮೇಲೆ ಅವ್ನಿಗೆ ಆಗತ್ತೂ ಇದ್ರಲ್ಲಿ ಎಲ್ಲಿ ಮಾಣಿಕ್ ಶಾ ಅಲ್ಲಿ ಕೊಟ್ಟಿಲ್ಲ ಪೊಲೀಸ್ ನಮ್ಮ ನಮ್ಮನೆಯಲ್ಲೂ ಪೊಲೀಸ್ ಇದ್ರು ನಮ್ ಚಿಕ್ಕಪ್ಪ ಅವರು ಪೊಲೀಸ್ ಆಗಿ ನಮ್ಗೂ ಪೊಲೀಸರ ಬಗ್ಗೆ ವಿಶೇಷವಾಗಿ ನೀವ್ ಏನೇ ಮಾಡ್ಕೊಳ್ಳಿ ಎಷ್ಟೇ ಅಧ್ಯಕ್ಷತೆ ಮಾಡ್ರಿ ಕಾನೂನು ಬಾಹಿರ ಕೃತಿಗಳು ಮಾಡ್ರಿ ಎಷ್ಟೇ ಕ್ರಿಮಿನಲ್ ಜೊತೆ ಇರ್ಲಿ ಇವತ್ತು ಏನಾದ್ರು ಗಲಾಟೆ ಆಯ್ತು ದೊಂಬಿ ಆಗ್ತಾ ಇದೆ ಅಲ್ಲೆಲ್ಲೋ ಗಲಾಟೆ ಆಗ್ತಾ ಇದೆ ಅಂದ್ರೆ ನೀವ್ ಅದನ್ನೆಲ್ಲ ಬದಿಗಿಟ್ಟು ನಿಮ್ಮ ಪ್ರಾಣವನ್ನೇ ಒತ್ತೆ ಇಟ್ಟು ಹೋಗಲ್ವಾ ಅವನೇ ಗೊತ್ತಿರೋ ಇಲ್ವಾ ನಿಮ್ ಗೌರವ ಕೊಡಬೇಕು ಬೇಡವಾ ನಾವು ನಿಮ್ಗೆ ನಿಮ್ಮ ಕಾಕಿಗೆ ನೀವು ಮಾಡುವಂತ ಕರ್ತವ್ಯಕ್ಕೆ ನಮ್ ಗೌರವ ಇದೆ ಅದ್ರ ಹೊರತಾಗಿ ಏನ್ ನಡೀತಾ ಇವತ್ತು ವ್ಯವಸ್ಥೆಗೆ ತುಂಬಾ ಕೆಟ್ಟ ಹೋಗಿದೆ ನಾನ್ ನಿಮ್ಮ ಮೂಲಕ ಏನ ಪೊಲೀಸರಿಗೆ ಹೇಳ್ತೀನಿ ದಯವಿಟ್ಟು ಪ್ರಾಮಾಣಿಕ ಕೆಲಸ ಮಾಡಿ ಸಂಬಳದಲ್ಲಿ ಬದುಕಿ ಹಲ್ಕಾಗಲೀತೆ ಲುಚ್ಚಾಗಲತೆ ಮಾಡ್ಬೇಡಿ ಯಾರೇ ಆಗ್ಲಿ ಯಾವನೇ ಯಾವ ನ್ಯಾಯ ಕೊಡ್ಬೇಕಾ ನ್ಯಾಯ ಕೊಡಿಸಿ ಅವ್ರ ಹತ್ತುಗಳು ರಕ್ಷಣೆ ಮಾಡಿ ಅದಕ್ಕೆ ನಿಮ್ಗೆ ನೆನಪ ಮಾಡ್ಕೊಂಡಿದ್ದು ಇವತ್ತಂತೂ ನಿಮಗೆ ಒಳ್ಳೆ ಸಂಬಳ ಬರ್ತಾ ಇದೆ ನಾನು ನಿಮ್ ನಾನು ಅರೆಸ್ಟ್ ಆಗ ಹೋಗ್ಬೇಕಾಗಿತ್ತು ಎಲ್ಲಿ ಪೊಲೀಸರು ಫ್ರೀಡಂ ಪಾರ್ಕ್ ಅಲ್ಲಿ ಪೊಲೀಸರು ಪರವಾಗಿ ಹೋರಾಟ ನೋಡಿದಾಗ ಶಶಿಧರ್ ಅಂತ ಅವತ್ತು ನಾನು ಬೆಳಿಗ್ಗೆ ಒಂಬತ್ತುವರೆಗೆ ಹತ್ತು ಗಂಟೆಗೆ ಹೋಗಬೇಕು ಅಷ್ಟೊತ್ತೆ ಅರೆಸ್ಟ್ ಮಾಡಿದ್ರು ಅವತ್ತು ನಾವು ಅವತ್ತಲ್ಲ ಹತ್ತೈದು ವರ್ಷಗಳಿಂದ ನಾನು ಕಾನ್ಸ್ಟೇಬಲ್ ಗಳಿಗೆ ಸಣ್ಣ ಸಣ್ಣ ಪುಡಿತ ಇದು ಕಾನ್ಸ್ಟೇಬಲ್ ಹೆಡ್ ಕಾನ್ಸ್ಟೇಬಲ್ ಗೆ ಒಳ್ಳೆ ಸಂಬಳ ಇಲ್ಲ ನಾನು ನೋಡಿದ್ದೀನಿ ಎಲ್ಲಿ ಇನ್ನೊಂದು ವಿಚಾರ ಕೇಳ್ತೀನಿ ಪೊಲೀಸ್ ಸ್ಟೇಷನ್ ಕೂತ್ಕೊಂಡು ನಮ್ಮ ಮನೆಯವರು ಆಡ್ಗೋಡಿ ಅವ್ರ ಮನೆ ಎದುರುಗಡೆ ಆಡ್ಗೋಡಿ ಕ್ವಾರ್ಟರ್ಸ್ ಅಂತ ನಾನು ಬಿಟಿಎಂಟಿಂದ ಎರಡ್ ಸಾವಿರದ ಹದೂರಲ್ಲಿ ಎಲೆಕ್ಷನ್ ನಿಂತಿದ್ದೆ ಹಾಗಾಗಿ ಅದು ಮತ್ತೆ ಜಕ್ಸಾನದಲ್ಲಿರೋ ಕೆ ಎಸ್ ಆರ್ ಪಿ ಕ್ವಾರ್ಟರ್ಸ್ ಪೊಲೀಸ್ ಕ್ವಾರ್ಟರ್ಸ್ ನಮ್ಮ ಕ್ಷೇತ್ರಕ್ಕೆ ಬರ್ಲಿಕ್ಕೆ ನಾನು ನೋಡ್ತಾ ಇದ್ದೀವಿ ಎಲೆಕ್ಷನ್ ದಿವಸ ಹೋಗಿ ನೋಡ್ತೀನಿ ಪೊಲೀಸ್ ಗಳಲ್ಲಿರೋ ಪೊಲೀಸರ ಮನೆಯವರು ಹೆಂಗಸರು ಗಂಡಸರು ಎಲ್ಲಾನು ಬಂದು ಅಲ್ಲಿ ಯಾವ ಅಯೋಗಿ ಅಲ್ಲಿ ಎಲೆಕ್ಷನ್ ನಿಂತಿದ್ದ ಎಂ ಎಲ್ ಎ ಮಿನಿಸ್ಟರ್ ಅವ್ನು ಕೊಡೋ ಬಿರಿಯಾನಿ ಕಾರ್ಕೊಂಡು ಅವ್ನು ದುಡ್ಡು ಕೊಟ್ಟಿರೋದಿಕ್ಕೆ ಕಾಲ್ಕೊಂಡಿದ್ದು ಪೇಮೆಂಟ್ ಆಗೋ ತನಕ ಇದ್ದು ಓಟ್ ಆಗಬಹುದು ಸಂಜೆ ತನಕ ಪೊಲೀಸರು ಈ ತರ ಅದು ಅದು ಯಾವುದು ಪೊಲೀಸ್ ಕ್ವಾರ್ಟರ್ಸ್ ಆಡ್ಗೋಡಿ ಪೊಲೀಸ್ ಕ್ವಾರ್ಟರ್ಸ್ ನಾನೇ ಸ್ವತಃ ಹೋದ್ವಿ ಏನಪ್ಪ ಇಷ್ಟು ನಿಕೃಷ್ಟವಾಗಿದ್ದಾರೆ ಪೊಲೀಸ್ ಅಂತ ನೋಡ್ತಾ ಇದ್ವಿ ಅದನ್ನ ಅವೆಲ್ಲ ಬದಲಾವಣೆ ಮಾಡ್ಬೇಕು ಅಂತ ನಾವೆಲ್ಲ ವಿರೋಧಿಕೆ ಎಲ್ಲಿಂದ ತಂದ್ರೆ ನಿಮ್ಗೆ ದಾಡಿ ಸಿಗ್ತಾ ಅಲ್ಲೊಬ್ಬ ಜಯನಗರದಲ್ಲಿ ನಾವು ಕಂಪ್ಲೇಂಟ್ ಕೊಟ್ರೆ ಆ ರಾಮಲಿಂಗಾರೆಡ್ಡಿ ಕಡೆ ಗೂಂಡಾಗಳು ನಮ್ಮನ್ನ ಹೊಡೆದು ನಮ್ ಫೋನ್ ಎಲ್ಲ ಕಿತ್ಕೊಂಡು ಹೋದ ಕಂಪ್ಲೇಂಟ್ ಕೊಟ್ರೆ ಆ ಫೋನ್ ಅನ್ನ ಎಲ್ಲೋ ತಮಿಳ್ನಾಡಲ್ಲಿ ರಿಕವರಿ ಮಾಡ್ಕೊಂಡ್ಬಿಟ್ಟ ಅಲ್ಲಿ ಒಬ್ಬ ಅಯೋಗ್ಯ ಪೊಲೀಸ್ ಆಫೀಸರು ಚರಂಡೀರ್ ಸಿಕ್ತು ತಿಲಕ್ ನಗರ ಚರಂಡೀರ್ ಸಿಕ್ತು ಅಂದ್ಬಿಟ್ಟ ನಮ್ಗೇನ್ ಗೊತ್ತಾಗಲ್ವಾ ದಂಡ್ರ ನಾವು ಅವ್ರು ಹೇಳ್ದ ಅಂತ ಹೇಳಿ ಪ್ರಭಾವ ಪ್ರಭಾವಕ್ಕೊಳಗಾಗಿ ಅವನ ಕಡೆ ಲೋಫರ್ಗಳನ್ನೆಲ್ಲ ಬಿಡೋದಿಕ್ಕೆ ನಮ್ಗೆ ಎಲ್ಲಿ ಚರಂಡಿ ಸಿಕ್ತು ಅಲ್ವಾ ಭಜನ ಚರಂಡಿ ಚರಂಡಿಯಲ್ಲಿ ಚರಂಡಿಂಗೆ ನಿಮಗೆ ಪೊಲೀಸರಿಗೆ ಚರಂಡಿ ಅದು ಫೋನ್ ಸ್ವಿಚ್ ಆನ್ ಮಾಡಿಕೊಂಡು ಜಿಪಿಎಸ್ ಲಕಾ ಲಕ ಲಕ ಅಂತ ರಿಂಗ್ ಕೊಡ್ತಾ ಇರುತ್ತೆ ಇವ್ರ ಚರಂಡಿಲಿ ಇಟ್ಬಿಡ್ತಾರೆ ಮುಂದೆ ಇರೋದನ್ನೇ ಹಿಡಿಯೋಕಾಗಲ್ಲ ನಾನು ನಿಮ್ಗೆ ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ ನೀವೊಂದು ಪರವಾಗಿಲ್ಲ ಇಲ್ಲ ಒಂದಷ್ಟು ಒಂದಷ್ಟು ನಿಮ್ಗೆ ಒಂದಷ್ಟು ಸೂಕ್ಷ್ಮತೆ ಇದೆ ನಾನು ಭಾವಿಸಿದೀನಿ ಇಲ್ಲಾಂದ್ರೆ ನೀವು ಇಷ್ಟೊತ್ತು ಕೇಳಿಸಿಕೊಳ್ತಾ ಇದ್ದೀನಿ ನಿಮ್ ನಿಮ್ದೇ ಆದಂತ ಪೊಲೀಸ್ ಕತೆಗೆ ಹೇಳ್ತಾ ಇದ್ರಿ ನಿಮ್ಮ ಹೆಸನಪ್ಪ ಗಜಾನಂದ್ ಮಾಡಿ ಯಾವ್ದು ಬೆಳಗ್ಗೆ ಪ್ರಾಮಾಣಿಕವಾಗಿ ಕೆಲಸ ಮಾಡ್ರಪ್ಪ ಪ್ರಾಮಾಣಿಕವಾಗಿ ಮಾಡ್ಕೋಣ ಲೋಪ ಮಾಡ್ಬೇಡ್ರಪ್ಪ ನೀವೆಲ್ಲ ಮುಂದೆ ಕ್ರಿಟೆಡ್ ಆಗೋರ್ತದಿ ಎಸ್ ಪಿ ಲೆವೆಲ್ಗಾದ್ರು ಹೋಗ್ತೀರಾ ನಿಮ್ ಮಕ್ಕಳು ಇದೇ ಸಮಾಜದಲ್ಲಿ ಹೋದ ನೇಪಾಳದಲ್ಲಿ ನೋಡಿದ್ರೆ ಯಾ ಮಾಜಿ ಪ್ರಧಾನಿ ಹೆಂಡ್ತೀನ ಬೆಂಕಿ ಹಚ್ಕೊಂಡ್ರು ಆ ರಾಜ್ಯ ದೇಶದ ಹಣಕಾಸು ಸಚಿವನ ಅಟ್ಟಾಡಿಸ್ಕೊಂಡು ಹೊಡಸ್ಕೊಂಡ್ರು ರಾಜ ಆ ದೇಶದಲ್ಲಿ ಬ್ರಿಟಿಷರಿದ್ದಾಗ ನಮ್ ದೇಶದ ಪೊಲೀಸರೇ ಅಲ್ಲಿ ಚೌರಾಚೌರಿನಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದು ಜನಕ್ಕೆ ರೊಚ್ಚಿಗೆದ್ದು ಪೊಲೀಸ್ ಸ್ಟೇಷನ್ಗೆ ಬೆಂಕಿ ಹಚ್ಬಿಟ್ರಪ್ಪ ಒಂದು ಕಾಲದಲ್ಲಿ ಅದಕ್ಕೆ ಯಾವಾಗ ಗಾಂಧೀಜಿದ್ ಹಿಂಸೆಗೆ ಹೋಗುತ್ತೆ ಬೇಡ ಅಂತ ವಾಪಸ್ ತಗೊಂಡ್ರು ನನ್ನ ಕಾಂತಿ ಗೊತ್ತಿದ್ಯಲ್ವಾ ನಮ್ಮ ದೇಶದಲ್ಲಿ ಯಾವ ಬೇಕಾದ್ರೂ ಆಗ್ಬೋದಪ್ಪ ನಿಮ್ಮ ಎಷ್ಟು ಸಾವಿರ ಪೊಲೀಸರು ಅಂತ ತಡಿಯಕ್ಕಾಗಲ್ಲ ಇವತ್ತೇನು ನಡೀತಾ ಇದೆ ಇದೊಂದು ಪ್ರೆಷರ್ ಕುಕ್ಕರು ಆವಾಗ ಅವಾಗ ಏನೋ ಎಲೆಕ್ಷನ್ ಇನ್ನೊಂದು ಕಾರಣಕ್ಕೂ ಪ್ರೆಷರ್ ಆಚೆಗೆ ಬಂದ್ಬಿಡುತ್ತೆ ಆದ್ರೆ ಪ್ರೆಷರ್ ಆಚೆಗೆ ಬರ್ದಿರೋ ತರ ಕಾಯ್ತಂದ್ರೆ ನೀವು ಮಿಲಿಟ್ರಿ ತಂದ್ರೂ ನಿಲ್ಸಾಕಾಗುತ್ತೆ ಆ ತರ ಬಿಡಬೇಡಿ ದಯವಿಟ್ಟು ಪ್ಲೀಸ್ ನನ್ ಬೇಕಾದ್ರೆ ಇನ್ನೊಂದ್ಸಲ ಕಾಲ್ ಸಿಗ್ತಾ ಇಲ್ಲ ಅಂದ್ರೆ ಕಾಲ್ ಇಟ್ಕೊತೀನಿ ಪ್ಲೀಸ್ ಎಲ್ಲ ಮಾಡ್ಬೇಡಿ ಬಹಳ ನೋವು ತಿಂದಿದ್ದೀವಿ ನಾವಂತೂ ನನಗಂತೂ ಯಾವುದು ವೈಯಕ್ತಿಕವಾಗಿ ಏನು ಆಗಿಲ್ಲ ಆದರೆ ಜನ ಹೇಳ್ಕೊಳ್ಳೋ ದುಃಖ ನೋಡಿದ್ರೆ ನಮಗೆ ಎಷ್ಟೋ ಸಲಕ್ಕೆ ಕಣ್ಣಲ್ಲಿ ನೀರು ಬರುತ್ತೆ ಪೊಲೀಸರಿಂದ ಆಗ್ತಾ ಇರುವಷ್ಟು ಏನು ಭಯೋತ್ಪಾದನೆ ಇವತ್ತು ಜನರಿಗೆ ಬರೀ ಯಾರಿಂದನೂ ಆಗ್ತಾ ಇಲ್ಲ ಇವತ್ತೆಲ್ಲ ಹೋಗಿದ್ವಿ ಮಾಜಿ ಕಾರ್ಪೊರೆಕ್ಟರ್ ಸಮೀವುಳ್ಳ ಮಗ ಬಂದಿದ್ದು ಅವ್ನ ಕಡೆ ಅವ್ರ ಒಂದ್ ಜನ ಗುಂಡಗಳೆಲ್ಲ ಬಂದಿದ್ರು ನಾವೇನು ಎದುರ್ಲಿಲ್ಲ ದಂಡಿಗೆ ಎದುರ್ಲಿಲ್ಲ ದಾಳಿಗೆ ಎದುರ್ಲಿನ್ ದಸಕ್ ಒಂದು ಗಲಗಟ್ಟಿಗೆ ಎದಿರ್ತೀವಿ ಅಂತ ಆ ತರ ಮಾಡ್ಕೊಂಡಿದ್ವಿ ಅಂದ್ರೆ ಪೊಲೀಸರು ದಬ್ಬಾಳಿಕ ಇದೆಯಲ್ಲ ನಮಗೂ ಏನು ಮಾಡೋಕ್ಕ ನೀವು ಇದರಲ್ಲಿ ಇವನ್ಯೇ ತಪ್ಪಿದ್ಯಾ ಅವ್ನ ತಪ್ಪಿದ್ಯಾ ಇವನ್ ತಪ್ಪಿದ್ರೆ ಇವನ್ ಜೈಲ್ ಹಾಕಿ ಅವ್ನು ತಪ್ಪಿದ್ರೆ ಅವ್ನು ಜೈಲಿಗೆ ಹಾಕಿ ಆದ್ರೆ ಇದು ಮಾತ್ರ ನೀವೇನೋ ಗೊತ್ತಿಲ್ಲ ಯಾರ್ ಗೊತ್ತಿಲ್ಲ ನಿಮ್ ಇನ್ಸ್ಪೆಕ್ಟರ್ ಆಫ್ ಇನ್ಯಾರೋ ಎ ಸಿಪಿ ನೋ ಡಿ ಸಿಪಿನೋ ನಿಮ್ಗೆ ಯಾರು ಕೊಟ್ಟರು ಈ ತರದನ್ನ ಪೊಲೀಸ್ ಸ್ಟೇಷನ್ ತಂದು ಇಟ್ಕೊಳ್ಳೋದು ಪಿ ಎಫ್ ಮಾಡಿರೋದು ಯಾವಾಗ ರಿಕವರಿ ಮಾಡೋದು ಮೂವತ್ತೊಂದಕ್ಕೆ ಪಿ ಎಫ್ ಹಾಕಿರೋದು ನೀವು ಐದನೇ ತಾರೀಕು ಎಫ್ ಆರ್ ಆದ್ಮೇಲೆ ಇಲ್ಲೆಲ್ಲ ಲೋಪ್ ಆಗಿದೆ ಅಂತ ಅನ್ಸಲ್ವ ಪ್ ಏನಾದ್ರು ಹೆಚ್ಚು ಕಮ್ಮಿ ಆಗಿದ್ರೆ ನಿಮ್ ಕಡೆಯಿಂದ ಸರಿ ಮಾಡ್ಕೊಳ್ಳಿ ಸರಿ ಮಾಡ್ಕೊಳ್ಳಿ ನಮಗೆ ನನಗೆ ಅನ್ನೊಂದು ಕೇಸ್ ಇದೆ ನನ್ ಮೇಲೆ ಅವನ ರಾಮನಿಗರ್ ರೆಡ್ಡಿ ಎರಡು ಕೇಸು ಮೂರ್ ಕೇಸಲ್ಲಿ ಒಂದ್ ಕೇಸು ಮೊನ್ನೆ ತಾನೇ ಆಗಿದೆ ಎರಡು ಕೇಸಲ್ಲಿ ಅಪ್ವೀಟ್ ಆಗಿದೆ ಈ ತರದ್ದು ಯಾವನ್ ಯಾವ ಒಬ್ಬ ಇದ್ರಲ್ಲೊಬ್ಳ ಎಮ್ಮೆ ತಹಸೀಲ್ದಾರ್ ನಂಜನ್ಗೂಡಲ್ಲಿ ಅವ್ನ ಯಾವ ಕುನಿ ಅನ್ನೋನೊಬ್ಬ ತಹಸೀಲ್ದಾರ್ ನ ಎಲ್ಲಿ ನಾಗಮಂಗಲದಲ್ಲಿ ಆ ಎಲ್ಲ ಹಾಕಿರೋ ನಾವು ಓಡಾಡ್ತೇನೆ ನನ್ಗೆ ಏನ್ ಸಮಸ್ಯೆ ಇಲ್ಲ ನೀವು ಇವತ್ತೊಂದ್ ಕೇಸ್ ಹಾಕ್ತೀರಾ ಸಂತೋಷವಾಗಿ ಬರ್ತೀವಿ ನಾವು ಅರೆಸ್ಟ್ ಮಾಡ್ರೆ ಯಾಕೆ ಹೋಗಿದ್ವಿ ಏನು ಕಾನ್ವಿಸಬಲ್ ಅಫೆನ್ಸ್ ನನ್ನ ಹುಡುಗ ಅವ್ನು ಮೊನ್ನೆ ತಳವಾರ ಅನ್ನೋನು ಅವ್ನು ಸಸ್ಪೆಂಡ್ ಆದ ಮಾಡಬಾರ್ದು ಅಂತ ಕೆಲಸ ಮಾಡಿ ಇನ್ಸ್ಪೆಕ್ಟರ್ ನಮ್ ಮೇಲೆ ಕಾಂಗ್ರೆಸ್ಬಲ್ ಅಫೆನ್ಸ್ ಹಾಕಿದ್ದ ಅದನ್ನ ಹಾಕಿದ್ಯಾ ಅವಾಗ ಅರೆಸ್ಟ್ ಮಾಡಿ ಅರೆಸ್ಟ್ ಮಾಡಕ್ ಏನಿದೆ ಇದೆ ಆಗೇ ಇಲ್ಲ ಹಾಗಾಗಿ ನಮ್ಗೇನು ಅದೇನಿಲ್ಲ ನಾವ್ ಆದ್ರೆ ನಾವ್ ಅದೇನು ಇಶ್ಯೂ ಮಾಡ್ಕೊಳಕ್ ಬಂದಿಲ್ಲ ನ್ಯಾಯ ಕೊಡಿಸಿ ಆ ಮನುಷ್ಯ ಇವತ್ತು ನಾವೇ ಇವತ್ತೇ ಹೋಗಿ ಆತನ ಮನೇಲಿ ಏನಿದ್ದಾರೆ ಆತನ ನೀವು ಕೊಡೋಕಾಗ ನಾವು ಪ್ರೊಟೆಕ್ಷನ್ ಮನೆ ಖಾಲಿ ಮಾಡಿಸ್ಬೋದು ಅದಲ್ಲ ಅದನ್ನ ನಾವು ಸೆಕೆಂಡ್ರಿ ಮಾಡ್ತೀವಿ ನಿಮಗೆ ಐದನೇ ತಾರೀಕು ಹಾಕಿರುವಂತಹ ಗೆ ಈ ಸಾಮಾನುಗಳನ್ನು ನೀವು ಮೂವತ್ತೊಂದನೇ ತಾರೀಕು ಇಟ್ಕೊಳಕ್ ಪೊಲೀಸ್ ಸ್ಟೇಷನ್ ಅಲ್ಲಿ ಪೊಲೀಸ್ ಸ್ಟೇಷನ್ ಏನು ಕಲ್ರು ಶೇಖರಣೆ ಮಾಡ್ಕೊಳ್ಳುವಂತಹ ಸ್ಥಳನ ಪೊಲೀಸ್ ಸ್ಟೇಷನ್ ನಿಮ್ ಇನ್ಸ್ಪೆಕ್ಟರ್ ಯಾರು ಗೊತ್ತಿಲ್ಲ ಹೇಳಿ ಮಾತಾ ಸಾಕು ಇವರಿಗೆ ಹೌಸ್ ಬ್ರೇಕಿಂಗ್ ಮಾಡಿ ಇದು ಕೆಪ್ ಮಾಡಿದ್ರು ತ್ರೀ ತರ್ಟಿ ಹಾಕ್ಬೇಕಿತ್ತು ನೀವು ತ್ರೀ ತರ್ಟಿ ಟು ಸಿ ಹಾಕ್ಬೇಕಿತ್ತು ಅಲ್ವಾ ತ್ರೀ ನಾಟ್ ಸೆವೆನ್ ಹಾಕ್ಬೇಕಿತ್ತು ಇವಾಗ ಏನ್ ಹೇಳ್ತಾ ಇದೀರಾ ಇದನ್ನ ಅಲ್ಲ ಅಲ್ಲ ಪಿ ಎಫ್ ಹಾಕಿದೀವಿ ಅಂತ ಹೇಳ್ತಾ ಇದಾರೆ ಈಗ ತ್ರೀ ನಾಟ್ ಕಳ್ತನ ಕೇಸ್ ರಿಜಿಸ್ಟರ್ ಮಾಡ್ತಾ ಇದೀರ ಏನ್ ಹಾಕಿದಿರ ನೀವು ಕೇಸ್ ಅಲ್ಲ ಏನ್ ಕೇಸ್ ಹಾಕಿದಿರ ನೀವು ಆಮೇಲೆ ಅದಕ್ಕಿಂತ ಒಂದು ಒಂದು ಆಶ್ಚರ್ಯ ಆಗ್ತಾ ಇರೋದು ನೀವು ಹೇಳ್ತೀರಾ ತ್ರಿಪೋದಿಗೆ ಎಸಿಪಿಗೆ ನಾವು ಇದು ಬರ್ದು ಅವ್ರು ಕೊಟ್ಟಿದ್ದಾರೆ ಎಸಿಪಿ ಏನ್ ಮಾಡ್ತಾ ಇದ್ರು ಸರ್ ಹಂಗಾದ್ರೆ ಎಸಿಪಿ ಗೊತ್ತಿಲ್ಲ ಯಾವ್ದು ಬರ್ತಂತ ಅಂದ್ರೆ ನಿಮ್ ಸಿ ಹೈರ ಹೆಂಗ ಹೇಗ ಅನ್ಕೋಬೇಕೆ ಬುಕ್ ಹಾಕಿ ಕೊಟ್ಟಿದ್ದೀರಾ ಕೆಳಗಿನ ಮೇಲಿನ ತನಕ ಬುಕ್ ಆಗಿದೆ ಅಷ್ಟೇನೆ ಬಳ್ಕೊಂಡು ನಾವು ಬಂದ್ರು ಅದನ್ನ ಹೇಳ್ತೀವಿ ಟಿ ಬಂದ್ರು ಅದನ್ನ ಹೇಳ್ತೀವಿ ಬೇಕಾದ್ರೆ ಸೆಲಿ ಮಾತ್ರ ಹೋಗಿ ಅದನ್ನೇ ಹೇಳ್ತೀವಿ ನಿಮ್ದು ಬುಕ್ ಆಗಿದೆ ಬುಕ್ ಆಗಿರ್ಲಿ ಬೇಕಾದ ನೀವ್ ಆಗಿದೀರ ಗೊತ್ತಿಲ್ಲ ಒಬ್ಬ ಕಾನೂನನ್ನ ಪಾಲಿಸುವಂತಹ ಸಂವಿಧಾನಕ್ಕೆ ನಿಷ್ಠನಾಗಿರುವಂತಹ ಒಬ್ಬ ಪೊಲೀಸ್ ಅಧಿಕಾರಿಯಾಗಿ ಏನ್ ಮಾಡಬಹುದು ಅದು ಮಾಡಿ ಭಯ ಪಡಬೇಡಿ ಮೂವತ್ ಸಲ ಸಲ ಟ್ರಾನ್ಸ್ಫರ್ ಮಾಡಲಿ ನಲ್ವತ್ತು ಸಲ ಐವತ್ ಸಲ ಮಾಡಲಿ ಸರ್ಕಾರ ನೀವ್ ಅದನ್ನ ಟ್ರಾನ್ಸ್ಫರ್ ಮಾಡ್ತಾರೆ ಅಂತ ಗೊತ್ತಿದ್ದೆ ತಾನೇ ಕೆಲಸಕ್ಕೆ ಬಂದಿರೋದು ಯಾವನ್ಗು ಅವ್ನು ಮಾಡ್ತಾನೆ ಅಂತ ಪ್ರಾಮಾಣಿಕವಾಗಿ ಒಂದು ವಿಚಾರ ನೀವು ಇಬ್ರು ಎಸ್ ಇರೋದ್ರಿಂದ ಒಬ್ಬ ನಲ್ಲಿನಗೂಡಲ್ಲಿ ಒಬ್ರು ಇರ್ತಾರೆ ಅಲ್ಲಿ ಒಬ್ಬ ಎಂ ಎಲ್ ಎ ಲೋಕಲ್ ಅಲ್ಲಿ ಏನೋ ಗಲಾಟೆ ಆಗುತ್ತೆ ಎಂ ಎಲ್ ಎ ನ ಹೋಗಿ ದರ ದರ ತೆಳ್ಕೊಂಡ್ ಬರ್ತಾರೆ ಉಮೇಶ್ ಅವರು ಐ ನಾನು ಅದ್ಯಾವುದೋ ಅಂಕುಶ ತೆಲುಗು ಸಿನಿಮಾ ಬಂತು ಅದನ್ನ ಕನ್ನಡದಲ್ಲಿ ಅಭಿಮನ್ಯು ಅಂತ ಮಾಡಿದ್ರು ರವಿಚಂದ್ರನ್ ಆ ಸಿನಿಮಾ ಕತೆ ಹೇಳ್ತಾ ಇಲ್ಲ ನಿಜ ಜೀವನದ ಕತೆ ಕೊನೆಗೆ ಆ ಎಸ್ ಐ ಎಷ್ಟು ಧೈರ್ಯ ಅಂದ್ರೆ ಕೊನೆಗೆ ಅದೇ ನನಿಲ್ ಕೂಡಲ್ಲೇ ಅನ್ಸುತ್ತೆ ಅವ್ರು ನಿಲ್ತು ಗೆದ್ರು ಈ ರಾಜ್ಯದ ಕೆ ಎಚ್ ಬಿ ಎನ್ ಎಂ ಎಲ್ ಎ ಆಗಿದ್ರು ಕರ್ನಾಟಕ ಹೌಸಿಂಗ್ ಬೋರ್ಡ್ ಬಹುಶಃ ಮಿನಿಸ್ಟರ್ ಆಗಿದ್ರು ಅವ್ರ ಎಷ್ಟು ಟಿ ಜಯಕುಮಾರ್ ನಾವ್ ಕೇಳ್ಕೊಳಿ ಒಬ್ಬ ಎಸ್ ಐ ಆದವನು ಎಂ ಎಲ್ ಎ ಇರ್ಲಿ ಯಾವ ಕೂಡ ಇರ್ಲಿ ತಪ್ಪು ಮಾಡಿದ ಅವನ ಮೇಲೆ ಕಾಗಿಸ ಅಫೆನ್ಸ್ ಆಗಿರ್ತಾರೆ ದರ ದರ ಕೇಳ್ಕೊಂಡು ಪೊಲೀಸ್ ಸ್ಟೇಷನ್ ಅಲ್ಲಿ ಕೂರಿಸಬಹುದು ಕಾನ್ಸಬಲ್ ಅಪೆಂಟ್ ಆಗಿಲ್ಲ ನಿಮ್ಗೆ ಬರಲ್ಲ ಅಂದ್ರೆ ಅದು ಬೇರೆ ಪ್ರಶ್ನೆ ನೀವು ಕಾನೂನು ಬಾಹಿರವಾಗಿ ಅಧಿಕಾರ ದುರುಪಯೋಗ ಮಾಡಿದಂಗೆ ನಿಮ್ಗೆ ಹಕ್ಕಿದೆ ಯಾರ್ಯಾರೋ ನಿಮ್ ಮೇಲ್ ಅಧಿಕಾರಿ ಹೇಳಿದ್ದಾನೆ ಅವ್ನು ಹೇಳಿದಾನೆ ಅಂತಲ್ಲ ಟ್ರಾನ್ಸ್ಫರ್ ಮಾಡ್ತಾನ ಮಾಡ್ಲಿ ಯಾವ್ದು ಎಕ್ಸಿಕ್ಯೂಟಿವ್ ಪೋಸ್ಟ್ ಆಗ್ತಾನ ನಿಮ್ಗೆ ಇಲ್ಲೇ ಕೂತಿದ್ರೆ ನಿಮ್ಗೆ ಇದೇ ಜಾಗದಲ್ಲಿ ಇರಬೇಕು ಅಂದ್ರೆ ಒಂದೇ ಕಾರಣ ಇವತ್ತು ಎರಡು ಕಾರಣ ಒಂದು ನೀವು ಆಲ್ರೆಡಿ ಫ್ಯಾಮಿಲಿ ಇಲ್ಲಿ ಇದೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇದ್ದಾರೆ ಇನ್ನೊಂದ್ ಕಡೆ ಹೋದ್ರೆ ತಕ್ಷಣ ತೊಂದರೆ ಆಗುತ್ತೆ ಅಂತ ಇಲ್ಲ ಅಂದ್ರೆ ಇಲ್ಲಿ ಒಳ್ಳೆ ಕಬಾಯಿ ಇದೆ ನಾನು ಆಲ್ರೆಡಿ ಐವತ್ತು ಲಕ್ಷ ಕೊಟ್ಟು ಬಂದಿದ್ದೀನಿ ಐವತ್ತು ಲಕ್ಷ ತನಕ ನಮ್ ಬೇರೆ ಕಡೆ ಹೋದ್ರೆ ಸರಿ ಇರಲ್ಲ ಅಂತ ಅವೆರೂ ಇಲ್ಲ ಅಂದ್ರೆ ನೀವು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ತಿಳ್ಕೊಳ್ಳಿ ಗಜಾನಂದ ನಿಮಗೂ ಅಷ್ಟೇನಪ್ಪ ಇನ್ನು ಹೆಂಗಿದ್ದೀರಾ ಅವಳಷ್ಟು ಆಗ ಇಟ್ಕೊಳ್ಳಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿ ಆ ವರದಿಗೆ ಆ ವರದಿಗೆ ಒಂದು ಗೌರವ ತಂದ್ಕೊಡಿ ನಾವಂತು ಯಾವತ್ತು ಹೊಡಿ ಯಾವ ಹೇಳಿದಂಗೆ ಏನಾದ್ರು ಇದು ದೊಡ್ಡ ದೊಡ್ಡ ಅಪರಾಧ ಕೃತಿಗಳು ಅಥವಾ ಏನೋ ಆದಾಗ ಅಲ್ಲಿ ಹೋಗಿ ಅವರು ಈಗ ಈಗಂತೂ ಏನ್ ಇದರಲ್ಲ ಅಂತದಿಲ್ಲ ಮುಂದಕ್ಕೆ ರಿವಲ್ವಾರ್ ಏಕೆ ಎ ಕೆ ಫಾರ್ಟಿ ಸೆವೆನ್ಗಳು ಬರ್ಬೋದು ಅವಾಗ್ ನೀವು ಪೊಲೀಸರು ಅಡ್ಡ ಹಾಕ್ಬೇಕು ಅಂತ ಹೋದಾಗ ಗುಂಡು ಎಲೆ ಕೊಡದೆ ನಾನು ತಪ್ಸ್ಕೊಂಡ್ ಬಂದ್ಬಿಡ್ತೀನಿ ನನ್ ಬರಕ್ ಆಗುತ್ತೆ ಮಾಡ್ಲೇಬೇಕಲ್ಲ ನೀವ್ ಫೈರ್ ಮಾಡ್ಲೇಬೇಕಾಗುತ್ತೆ ಅವ್ರನ್ನ ಸಭ್ಯೂ ಮಾಡಬೇಕಾಗುತ್ತೆ ಇವೆಲ್ಲ ಇರುತ್ತಲ್ಲ ಅದು ಧೈರ್ಯ ಇಟ್ಕೊಂಡೆ ಬಂದಿದ್ದೀರಾ ಸಾಕಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ ನಿಮಗೆ ಒಳ್ಳೆ ಟ್ರೈನಿಂಗ್ ಕೊಟ್ಟಿದ್ದಾರೆ ಮಧುಕರ್ ಶೆಟ್ಟಿ ಅಂತ ಇನ್ಸ್ಪೈರ್ ಇವ್ರು ಏನು ಪೊಲೀಸರನ್ನ ಅವನೊಂದ್ ಆದರ್ಶ ವಾಕ್ತಗಳೇ ಕರ್ರು ಕದೀಮ್ರು ಇವೆಲ್ಲ ಯಾವನ್ ಯಾವನೋ ಅವ್ನ ಯಾವ ಮನೆ ಒಬ್ಬ ಬಿಜುಕ್ಕಿನೋ ಈಜುಕಿನೋ ಆಗಿದ್ದಾನೆ ಇವಾಗ ಅವನು ಯಾವ್ದು ಆ ಈ ಕೇಸಲ್ಲಿ ಯಾವುದು ಮುಸ್ಲಿಮ್ ರಾಬಿಡೆಂಟು ಇದ ಕೇಸಲ್ಲೆಲ್ಲಾ ಜೈಲ್ಗೆ ಹೋಗಿ ಬಂದವ್ನ ಇನ್ನು ಇಟ್ಕೊಂಡಿದ್ದ ಜೈಲ್ ಹೋಗಿದ್ದಾ ಇವ್ ಹೋಗಿಲ್ಲ ಹೋಗಿಲ್ಲ ನಾ ನಾನ್ ಫ್ರೆಂಡ್ ಕ್ಲಾ ಕ್ಲಾಸ್ಮೇಟ್ ಅವ್ನು ಅವನ್ ಮನೇಲೆ ಹೋಗಿದ್ದೆ ನನ್ ದೆಲ್ಲಿನಲ್ಲ ಮಾಡ್ತೀವಿ ಹಾ ಸೊ ಹಾಗಾಗಿ ಇನ್ನೇನ್ ಹೊರಡೋಣ ಸನ್ಮಾನ ಮಾಡ್ತಾ ಅಂದ್ರೆ ಮಾಡಿದ್ರೆ ಅದೇನಾಗ್ತಿತ್ತೋ ಗೊತ್ತಿಲ್ಲ ಅದೇನೋ ಬಟ್ ಸನ್ಮಾನ ಬೇಡ ಅಲ್ಲಾ ಆ ಮನೆ ಇದ್ ಮಾಡೋದಕ್ಕೆ ಆಮೇಲೆ ಏನ ಮಾತಾಡ್ ಮಾತ ಅವ್ ಕಾನೂನು ಬದ್ಧವಾಗಿ ಅವ್ರು ಏನ್ ಮಾಡ್ತಾರ ಮಾಡ್ತಾರೆ ಇಪ್ಪತ್ತೆಂಟು ತೊಗೊಳಗೆ ಹೋಗ್ತೀವಿ ಇಪ್ಪತ್ತೊಂಬತ್ತು ಕಳ್ತನಾಗಿ ಮನೆ ಕೆಲ್ಸ ರಾತ್ರಿ ಕೇಳಿಸ್ತಾರೆ ತಾರೀಕು ಬೆಳಿಗ್ಗೆ ಬಂದು ತಮ್ಮನ್ನ ಭೇಟಿ ಮಾಡುವಾಗ ಸರ್ಕಲ್ ಸಾಬ್ರ ಭೇಟಿ ಮಾಡ್ಬೇಕಂತ ಅಂತ ಮೇಲ್ ಸರ್ ಸರ್ಕಲ್ ಸಾಬ್ರ ಮುಂದೆ ನನಗೆ ನನ್ ಕಷ್ಟ ಸುಖ ಹಿಂಗಿದೆ ನಾನು ಒಬ್ಬರದ ಸ್ಥಾನ ತಗೊಂಡ್ ಹಣ ತಗೊಂಡು ಅರ್ಧ ಮರ್ದ ಕಟ್ಟಿರೋ ಬಿಲ್ಡಿಂಗ್ ನಾನು ಖರೀದಿ ಮಾಡ್ತೀನಿ ಅವ್ನು ಎಲ್ಲಾ ತರ ಕೊಡ್ತೀನಿ ನನ್ನ ಮಗಳು ಒಂದ್ ತಿಂಗಳ ಒಂದು ತಿಂಗಳು ದೊಡ್ಡೋಳ ಹದಿನೆಂಟು ವರ್ಷಕ್ಕೋಸ್ಕರ ನಾನು ವೈಟ್ ಇಲ್ಲಿ ಸರ್ ನಾನು ಹೇಳೇಬೇಕಿದ್ ವೇಟ್ ಮಾಡಕ್ಕೋಸ್ಕರ ಅದ್ರ ರಿಜಿಸ್ಟ್ರೇಷನ್ ಮಾಡ್ಕೊಂಡು ಸೇವ್ ಮಾಡ್ಕೊಂಡು ವೇಟ್ ಮಾಡ್ತೇನೆ ಟೀಚರ್ ಬಟ್ ಸರ್ಕಲ್ಸ್ಪ್ರೆಡ್ ಅದನ್ನೇ ಕುತ್ತಾಗ ನಾನು ಹೇಳಿದಾಗ ಸರ್ಕಾರಿ ಇನ್ಸ್ಪೆಕ್ಟರ್ ಇವ್ರನ್ನ ಕರೀತಾನ ಮೇಲೆ ಹೋಗಿ ಅವ್ರ ಮನೆ ವಿಚಾರಣೆ ಏನಿದೆ ಫಸ್ಟ್ ಮಾಡ್ಲಿ ಯಾರ ಮನೆಗೆ ಸೇರ್ಕೊಂಡವ್ರೆ ತಂದಿದ್ದ ತಕ್ಷಣ ಇವ್ರು ಬರ್ತಾರಲ್ಲಿ ಮನೆ ಹತ್ರ ಅವ್ನ ಅಲ್ಲಿ ನೆಕ್ಸ್ಟ್ ಸರ್ ಎಸಿಪಿ ಸಿ ಪಿ ಸಾಬ್ ತಗೊಳ್ಳಿ ಅಂತ ಹೇಳಿ ಫೋನ್ ಕೊಡ್ತಾರೆ ಇವ್ರ ಫೋನ್ ಎ ಸಿ ಪಿ ಸಾಬ್ ಎ ಇಲ್ಲ ಪಿ ಸಾಬ್ ಅವನು ಹೇಳಿದ್ದು ನಮ್ಮ ಹತ್ರ ಪ್ರೂಫ್ ಇದೆ ಸರ್ ನಮ್ಮ ಹತ್ರ ಅದಕ್ಕೆ ಅವನು ಅವ್ನು ಯಾರೋ ಕುಂತ್ ಬಂದು ನಿಮ್ಗೆ ಎಸಿಪಿ ಸಿ ಆಗ್ಲಿ ಯಾವ್ದೇ ಅಧಿಕಾರಿ ಆಗ್ಲಿ ಒಂದ್ ನಿಮಿಷ ಹೇಳೋಣ ಯಾರೇ ಆಗ್ಲಿ ಅವ್ರ್ ನೇರವಾಗಿ ನಿಮ್ಗೆ ಕಾಲ್ ಮಾಡ್ಬೇಕಾ ಅಥವಾ ಅವ್ನ ಯಾವ ತರ್ಡ್ ಪಾರ್ಟಿಯಿಂದ ಕಾಲ್ ಆಗಿಲ್ವಾ ನಿಮ್ಮ ಯಾರು ಮಾಡಿಲ್ವಾ ನೀವ್ ದೇವರಾಣೆ ನಿಮ್ಮ ಅಪ್ರಾಣೆ ನಿಮ್ಮ ಮಕ್ಕಳಾಣೆ ಅವತ್ ಯಾರೋ ಅಲ್ಲಿ ಯಾರೋ ನೀವ್ ಅವ್ನ ಯಾವ್ ಕೊಡ್ತಾನೋ ಇವ್ರು ಹೇಳ್ತಿರೋನು ಫೋನ್ ಕೊಟ್ಟಿದ್ದಾನೋ ನೀವು ತಗೊಳಲ್ಲ ಯಾರು ಮಾತನಾಡ್ತಿರೋನ್ ಅಲ್ಲೇ ಫೋನ್ ಪೊಲೀಸ್ ಅಧಿಕಾರಿ ಡಿಪಾರ್ಟ್ಮೆಂಟ್ ನೀವು ಅವ್ರಿಗೆ ಪ್ರಭಾವ ಕೊಡಗಾದ್ರ ತಗೊಂಡ್ಬಿಡ್ತಿದ್ರೂ ಏನ್ ಪ್ರೊವೈಡ್ ಮಾಡಿ ನೋಟಿಸ್ ಕೊಟ್ಟು ಇಲ್ಲ ಇದು ಡಾಕ್ಯುಮೆಂಟ್ ಅಲ್ಲ ಅದನ್ನ ಸಿವಿಲ್ ಆಗುತ್ತೆ ಇದು ಹೇಳ್ದಂಗೆ ಇದು ಇವ್ರದೇ ತಾನೇ ಅವ್ನ್ ಕೊಟ್ಟಿರೋನು ಹೇಳ್ದಂಗೆ ಇವ್ರು ಹೋಗ್ಕೊಳ್ತಿರೋ ಇವ್ರದೇ ಆಸ್ತಿ ಪಾಸ್ತಿ ಅಲ್ಲ ಇದನ್ನ ನಾನು ಬಂತು ಮನೆ ಹತ್ರ ಹೋಗಿದ ತಕ್ಷಣ ಫೋನ್ ಮನೆ ಒಳಗೂ ಕರ್ಕೊಂಡು ಹೋಗಿ ಆಚೆ ಬಂದ್ ಸಂಜೆ ಸಂಜೆವ್ರಿಗೂ ಕೂತ್ಕೊಳ್ತೀನಿ ಬೆಳಗ್ಗೆ ಸ್ಟೇಷನ್ ಕರ್ಕೊಂಡ್ಬಿಡ್ತಾರೆ ಒಳಗೂ ಒಳಗೂ ಇವ್ರೂ ಬಿಟ್ಕೊಂಡಲ್ಲ ಅಲ್ಲಿ ಒಂದ್ ಐದು ಜನ ಗುಂಡಾಗ ಇಟ್ಕೊಂಡು ಕೂತಿರ್ತಾರೆ ಆಮೇಲೆ ಸಂಜೆ ಅವ್ರಿಗೆ ಕುಂಡಿಸ್ಕೊತಾರೆ ತಿರ್ಗಾ ಬೆಳಿಗ್ಗೆ ಇಲ್ಲ ಸರ್ ನಾನು ಹೇಳಬೇಕು ಹೇಳಬೇಕು ನಿಮ್ಮಲ್ಲಿ ಆಮೇಲೆ ಬೆಳಿಗ್ಗೆ ಮೂವತ್ತೊಂದೇ ತಾರೀಕು ಏನ್ ಮಾಡ್ತಾರೆ ಸಿಸಿ ಕ್ಯಾಮೆರಲ್ಲಿ ಕಾರು ಹೋಗಿರೋದಲ್ಲ ನಾವು ಹುಡುಕ್ತಾ ಅಂತ ಅಲ್ಲೇ ಪ್ರಶ್ನೆ ಓದಿಸ್ಬಿಟ್ಟು ಆಮೇಲೆ ಸರ್ ನನ್ಗೆ ಈಗ ಚಿನ್ನ ನಂದು ಊಟ ನನ್ ಬೇಕು ಮಕ್ಳು ಬಟ್ಟೆ ಬೇಕು ಅಂದಾಗ ಅವ್ನ ಮತ್ತೆ ಇವ್ರ ಫೋನ್ ಮಾಡ್ತಾರೆ ಅವ್ರ ಕಡೆ ಯಾರೋ ಇಬ್ರು ವ್ಯಕ್ತಿ ಅವನು ಇವ್ರ ಮೂವರು ಬರ್ತಾರೆ ಬಂದು ಸಂಜೆ ಆರು ಗಂಟೆವರೆಗೂ ಇಲ್ಲಿ ಡ್ರಾಮ ನಡೀತಾನೆ ಇರುತ್ತೆ ನಾನು ಇಲ್ಲೇ ಕೂತಿರ್ತೀನಿ ಕ್ಲಾಸ್ಗೆ ಆರ್ ಗಂಟೆಗೆ ಒಂದು ಟೆಂಪೋ ತಗೊಂದು ಬಟ್ಟೆ ನಿಲ್ಲಿಸ್ಬಿಟ್ಟು ಬಟ್ಟೆ ಹ್ಯಾಂಡ್ ತಗೊಂಡಪ್ಪ ಮಕ್ಕಳಿಗೆ ಬಟ್ಟೆ ಇಲ್ಲ ಅಂತ ಕೊಡ್ತಾರೆ ಬ್ಯಾಗ್ ಬ್ಯಾಗ್ ಸೂಟ್ ಆ ಪಕ್ಕದ ಪ್ರತಿ ಒಂದು ತಗೋ ತಗೊಂಡ್ ಜೋಡ್ಸಿ ನಿಂದ ಚೆಕ್ ಮಾಡಕ್ ಹೇಳ್ತಾರೆ ನಲವತ್ತೈದ ಕೆಜಿ ಬೆಳ್ಳಿ ಹೊರಗಡೆ ಇಪ್ಪತ್ತು ಕೆಜಿ ಎಸ್ ಬೆಳ್ಳಿ ತೋರಿಸ್ತಾರೆ ಒಂದು ಕಾಲಕ್ಕೆ ಒಂದು ಕೆಜಿ ಮುನ್ನೂರು ಗ್ರಾಮ್ ಚಿನ್ನದಲ್ಲಿ ಬರೀ ನೂರ ಐದು ಗ್ರಾಮ್ ಚಿನ್ನ ತೋರಿಸ್ತಾರೆ ಹದ್ಮೂರು ಲಕ್ಷ ದುಡ್ಡು ತೋರಿಸಲ್ಲ ಆಮೇಲೆ ಎಲ್ಲ ತಗೊಳ್ಳಲು ಇಟ್ಟ ಮೇಲೆ ಕಾರಣ ಅವತ್ತೆ ಮೂವತ್ತನೇ ತಾರೀಕು ತರಿಸಿ ಎಲ್ಲ ಸೀಸ್ ಮಾಡ್ತಾರೆ ನಾಲ್ಕು ಕಾರು ನಾಲ್ಕು ಬೈಕ್ ಇದನ್ನೆಲ್ಲ ಮತ್ತೆ ಮೂರನೇ ತಾರೀಕು ಏನ್ ಮಾಡ್ತಾರೆ ಇಲ್ಲಿಂದ ಶಿಫ್ಟ್ ಮಾಡಿಸ್ಕೊಳ್ತಾರೆ ನಾನೇನೇ ಬಿಲ್ಡಿಂಗ್ ಅಲ್ಲಿ ವಾಸ ಇರ್ತೀನಿ ಮೂರ್ ತಿಂಗಳು ಆ ಬಿಲ್ಡಿಂಗ್ ಶಿಫ್ಟ್ ಮಾಡಿಸ್ಬಿಟ್ಟು ಆ ಬಿಲ್ಡಿಂಗ್ ಅಲ್ಲಿ ನನ್ನ ಆರನೇ ತಾರೀಖ್ ಕರ್ಸ್ಕೊಂಡ್ತಾನ ಅಡ್ಮಿಟ್ ಆಗ್ತೀನಿ ಮೂರು ದಿವಸ ಹಾಸ್ಪಿಟಲ್ ಆರನೇ ತಾರೀಕು ಕರ್ಕೊಂಡು ಹೋಗಿ ಎಲ್ಲಾ ಬಿಲ್ಡಿಂಗ್ ಅಲ್ಲಿ ಅಲ್ಲಲ್ಲಿ ವಸ್ತು ಮತ್ತೊಂದು ಆಟೋದಲ್ಲಿ ಬೇರೆ ಇಲ್ಲಿಂದ ಶಿಫ್ಟ್ ಆಗಿರುತ್ತೆ ಆಟೋ ಅಲ್ಲೇ ಇರುತ್ತೆ ಬೇಸ್ಮೆಂಟ್ ಅಲ್ಲಿ ಟಿವಿಗಳೆಲ್ಲ ಇಟ್ಕೊಂಡು ಆ ಆಟೋನ ನ ತೋರ್ಸಾರೆ ಗಾಡಿ ನಂಬರ್ ಹಾಕಿ ಎಲ್ಲಾ ಮಜಾರ್ ಮಾಡ್ಕೊಂಡು ಇಪ್ಪತ್ತು ಕೆ ಜಿ ಮಾತ್ರ ಬೆಳ್ಳಿ ಚಿನ್ನ ಒಂದ್ ತಂದ್ರೆ ಎಲ್ಲ ತಂದ್ ಸ್ಟೇಷನ್ ಅಲ್ಲಿ ಅವತ್ತು ಹಾಕ್ತಾರೆ ಆರನೇ ತಾರೀಕು ಹಾಕ್ತಾರೆ ಅಂದ್ರೆ ಮೂವತ್ತೊನೇ ತಾರೀಕು ಕಸ್ಟಡಿಗೆ ತಗೊಂಡಿರೋರು ಎಫ್ಐಆರ್ ಹಾಕಲ್ಲ ಐದನೇ ತಾರೀಕು ಎಫ್ಐ ಆರ್ ಹಾಕೊಂಡು ಆರನೇ ತಾರೀಕು ಮತ್ತೆ ಅಲ್ಲಿ ಮನೆಗಳ ತಕ್ಕ ಪಕ್ಕ ನಿಲ್ಸ್ಕೊಟ್ಟು ಕಾರ್ಗಳನ್ನ ದುಡ್ಡು ಚಿನ್ನ ಎಲ್ಲ ಇಟ್ಬಿಟ್ಟು ಅಲ್ಲಿಂದ ರಿಕವರಿ ಮಾಡ್ಕೊಂಡು ಬರ್ತಿರಲ್ಲ ಆರನೇ ತಾರೀಕು ಕಾರ್ ಆಟೋದಲ್ಲಿರೋ ಸಾಮಾನು ಟಿ ವಿ ಕೊಡಿಸ್ತಾರೆ ಪ್ಲಸ್ ಇದ್ರು ಕೊಡಿಸ್ತಾರೆ ಏನೋ ನಮ್ಗೆ ಬಟ್ಟೆಗಳು ಕೊಡಿಸ್ಕೊಡ್ತಾರೆ ಚಿನ್ನ ಬೆಳ್ಳಿ ಎಲ್ಲ ಎರಡನೇ ಸೈಲಿ ಸೀಸ್ ಮಾಡಿ ಒಳಗಡೆ ಇಟ್ಕೊಳ್ತೀರಲ್ಲ ಎಫ್ ಐಆರ್ ಆದ್ಮೇಲೆ ಆ ವಸ್ತುನ ಪಿ ಎಫ್ ಆರ್ ನಾನು ತಗಿಸ್ಕೊಡ್ತೀನಿ ಅನ್ನೋ ಇಲ್ಲ ಮತ್ ಅವ್ನ್ ಯಾವ್ ತಗೋಬಂದು ಕೊಡ್ತಾನಲ್ಲ ಫ್ರಂಟ್ ಟೈರ್ ಒಳವೆ ಚಿನ್ನ ಬೆಳಿಗ್ಗೆ ಅಪೋಸಿಟ್ ಅನ್ನು ಅವ್ನು ಮೂವತ್ತನೇ ಮೂವತ್ತೊಂದನೇ ತಾರೀಕು ತಂದ್ಕೊಟ್ಟ ಮೇಲೆ ಇರ ನಾಲ್ಕನೇ ತಾರೀಕು ಹಾಕ ಟೈಮ್ ಅಲ್ಲಿ ಆ ಎಫ್ ಐರ್ ಅಲ್ಲಿ ಯಾಕೆ ಅವನೇ ಕಳ್ಳ ಅಂತ ಒಪ್ಕೊಂಡ್ ಆಯ್ತಲ್ಲ ಅವ್ನು ತಂದುಕೊಟ್ಟಾಗಿದೆಯಲ್ಲ ಪ್ರತಿ ಒಂದು ವಸ್ತು ಸ್ಟೇಷನ್ಗೆ ಅವನ ಮೇಲೆ ಯಾಕೆ ಇದ್ ದರೋಡ ಕೇಸ್ ಹಾಕಲ್ಲ ಹಾ ನಾಲ್ಕನೇ ತಾರೀಕು ಎಫ್ ಹಾಕ್ಬಿಟ್ಟು ಪುನಃ ಎಲ್ಲ ಅಲ್ಲೇ ಮನೆಗೆ ಇಡಿಸ್ಬಿಟ್ಟು ಅಲ್ಲಿಂದ ಸೀಸ್ ಮಾಡ್ಕೊ ಬರ್ತಾರೆ ಅಂದ್ರೆ ಏನ್ ಅನ್ಕೊಂಡಿದ್ದಾರೆ ನಾನು ಇಬ್ಬಣ ಪ್ರೋಹಿಸ್ ಮಕ್ಳು ಇಟ್ಕೊಂಡು ನಿಲ್ ಮನೆ ನಾನು ನಾನ್ ಲಕ್ಷಾಂತರ ಒಂದ್ ಕೋಟಿ ಹತ್ತು ಲಕ್ಷ ಮನೆ ಕೊಟ್ಟು ಕೊಂಡ್ಕೊಂಡು ಅರವತ್ತೈದು ಲಕ್ಷ ರೂಪಾಯಿ ಆರ್ಡ್ರೇಷನ್ ರೆಡಿ ಮಾಡಿಸ್ಕೊಂಡು ನಾನು ಮನೆ ಪರ್ಮಿಷನ್ ತಗೊಂಡು ನೀನ್ ಕೊಡಬೇಕಾಯ್ತಾ ನಾನು ಮೂರು ಲಕ್ಷ ರೂಪಾಯಿ ಹೈದರಾಬಾದ್ ಒಂದ್ ಒಂದ್ ಸೈಟ್ ಸಿಂಪಲ್ ಆಗಿ ನೀವು ಅವ್ರು ಹೇಳಿದ್ದು ಎಲ್ಲಾ ಐಟಮ್ ತಗೊಂಡು ನಿಮ್ಗೆ ಎಫ್ಐಆರ್ ಆರ್ ಹಾಕ್ತಿವಿಲ್ಲ ಮಾಡಿರೋದು ನೀವೇನೆ ಸಿಕ್ಕಾಕೊಂಡ ಕಾನೂನು ಬಾಹಿರ ಇದನ್ನ ಹೆಂಗ್ ಸರಿ ಮಾಡ್ತೀರಾ ನೋಡಿ ಯಾವುದೇ ಪ್ರೈವೇಟ್ ಪ್ರಾಪರ್ಟಿನ ನೀವು ಅನುಮತಿ ಇಲ್ಲದೆ ಕೋರ್ಟ್ ನ ಅನುಮತಿ ಇಲ್ಲದೆ ಅಥವಾ ಕಾನ್ಸಿಬಲ್ ಅಫೆನ್ಸ್ ಇಲ್ಲದೆ ಹೋಗಿ ಸೀಸ್ ಮಾಡ